ಶಿವಕುಮಾರ ಸ್ವಾಮೀಜಿಯವರ ಬಾಲ್ಯ ಜೀವನ ಹೇಗಿತ್ತು? ಶಿವಕುಮಾರ ಸ್ವಾಮೀಜಿಯವರು ಅವರ ಬಾಲ್ಯದಲ್ಲಿ ಎಷ್ಟು ತುಂಟರಾಗಿದ್ರು ಗೊತ್ತಾ? ಜೊತೆಗೆ ಶಿವಕುಮಾರ ಸ್ವಾಮೀಜಿಯವರ ತಾಯಿ ಮಗನ ತುಂಟತನಕ್ಕೆ ಹೆದರಿ ಮಡಿಕೆಗಳನ್ನ ಮನೆಯಲ್ಲಿ ಜೋಡಿಸಿಟ್ಟದ್ದು ಯಾಕೆ? ಹಾಗೆ ಶಿವಕುಮಾರ ಸ್ವಾಮೀಜಿಯವರ ಇಬ್ಬರು ಅಣ್ಣಂದಿರು ಒಂದೇ ದಿನ ಸಾವನ್ನಪ್ಪಿದ್ದೇಕೆ? ಸಿದ್ಧಗಂಗಾ ಮಠಕ್ಕೆ ಸಿದ್ಧಗಂಗಾ ಅಂತ ಹೆಸರು ಹೇಗೆ ಬಂತು ಗೊತ್ತಾ? ಇದರ ಹಿಂದೆ ಒಂದು ರಹಸ್ಯವಾದಂತ ಕಥೆಯೇ ಇದೆ. ಅಷ್ಟಕ್ಕೂ ಶಿವಕುಮಾರ ಸ್ವಾಮೀಜಿಗಳು ಸಿದ್ಧಗಂಗಾ ಮಠಕ್ಕೆ ಮಠಾಧ್ಯಕ್ಷರಾಗಿದ್ದೇ ಒಂದು ಆಕಸ್ಮಿಕ ಅಂತ ಹೇಳ್ಬೋದು. ಈ ರೀತಿ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ಇರುವಂತ ಅಚ್ಚರಿ ವಿಷಯಗಳನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೇನೆ. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಗೋಸಲ ಸಿದ್ದೇಶ್ವರರು ಸಿದ್ಧಗಂಗಾ ಮಠವನ್ನ ಸ್ಥಾಪನೆ ಮಾಡ್ತಾರೆ. ಸಿದ್ಧಗಂಗಾ ಮಠಕ್ಕೆ ಸಿದ್ಧಗಂಗಾ ಅಂತ ಹೆಸರು ಬರೋದಕ್ಕೆ ಕಾರಣ ಏನಂದ್ರೆ, ಮಠವನ್ನ ಸ್ಥಾಪನೆ ಮಾಡಿದಂತ ಗೋಸಲ ಸಿದ್ದೇಶ್ವರರು ಕೆಲ ಜಂಗಮರೊಂದಿಗೆ ಇಲ್ಲಿನ ಬೆಟ್ಟಕ್ಕೆ ಬಂದು ಗುಹೆಗಳಲ್ಲಿ ತಪಸ್ಸಿಗೆ ಕುಳಿತಿದ್ರು. ಆಗ ಒಂದು ರಾತ್ರಿ ತುಂಬಾ ವಯಸ್ಸಾಗಿದ್ದಂತ ಜಂಗಮರಿಗೆ ತುಂಬಾ ಬಾಯಾರಿಕೆಯಾಗುತ್ತೆ. ಆಗ ಆ ಬೆಟ್ಟದಲ್ಲಿ ಎಲ್ಲಿ ಹುಡುಕಿದ್ರೂ ಕುಡಿಯಲು ನೀರು ಸಿಗೋದಿಲ್ಲ. ಆಗ ಶ್ರೀ ಗೋಸಲ ಸಿದ್ದೇಶ್ವರರು ದೇವರಲ್ಲಿ ಪ್ರಾರ್ಥಿಸಿ ಬಂಡೆಗಲ್ಲನ್ನ ಮೊಣಕಾಲಿನಿಂದ ಗುದ್ದಿದಾಗ ಬಂಡೆಗಲ್ಲಿಂದ ನೀರು ಉಕ್ಕಿತು. ಆ ವಯಸ್ಸಾಗಿದ್ದ ಜಂಗಮರ ದಾಹವೂ ಕೂಡ ನೀಗಿತ್ತು. ಈ ರೀತಿ ಸಿದ್ದೇಶ್ವರರ ಸಂಕಲ್ಪದಿಂದ ಗಂಗೆ ಉಕ್ಕಿದ ಸ್ಥಳವಾದ್ದರಿಂದ ಅಂದಿನಿಂದ ಆ ಸ್ಥಳಕ್ಕೆ ಸಿದ್ಧಗಂಗಾ ಅಂತ ಹೆಸರು ಬಂತು. ಆ ಸಮಯದಲ್ಲಿ ಮಠಾಧ್ಯಕ್ಷರಾಗಿದ್ದಂತ ಉದ್ದಾನ ಶಿವಯೋಗಿ ಸ್ವಾಮಿಗಳು ಮೊದಲ ಬಾರಿಗೆ ಐವತ್ಮೂರು ವಿದ್ಯಾರ್ಥಿಗಳಿಗೆ ಆ ಮಠದಲ್ಲಿ ಪ್ರವೇಶವನ್ನ ಕೊಡ್ತಾರೆ. ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ಊಟ, ಶಿಕ್ಷಣ, ವಸತಿಯನ್ನ ಕೊಡೋದಕ್ಕೆ ಪ್ರಾರಂಭಿಸ್ತಾರೆ. ಆದ್ರೆ ಆ ದಿನಗಳಲ್ಲಿ ಅಷ್ಟು ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ಸೌಲಭ್ಯಗಳನ್ನ ಕೊಡೋದಕ್ಕೆ ತುಂಬಾ ಕಷ್ಟವಾಗ್ತಿತ್ತು. ಯಾಕಂದ್ರೆ ಸಿದ್ಧಗಂಗಾ ಮಠಕ್ಕೆ ಆ ದಿನಗಳಲ್ಲಿ ಯಾವುದೇ ಮೂಲಗಳಿಂದ ನಿರಂತರವಾದಂತಹ ಆದಾಯ ಬರ್ತಾ ಇರ್ಲಿಲ್ಲ. ವರ್ಷಗಳು ಹುರುಳುತ್ತಾ ಹುರುಳುತ್ತಾ ಹೋದಂತೆ ಮಠದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು. ಒಮ್ಮೆ ಸಿದ್ಧಗಂಗಾ ಮಠಕ್ಕೆ ಸೇರಿ ತನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸಬೇಕು ಅಂತ ಸಿದ್ಧಗಂಗಾ ಮಠದ ಮಠಾಧ್ಯಕ್ಷರಾಗಿದ್ದಂತ ಉದ್ದಾನ ಶ್ರೀಗಳ ಹತ್ತಿರ ಒಬ್ಬ ಚುರುಕು ನೋಟದ ಬಾಲಕ ಬರ್ತಾನೆ. ಆಗಷ್ಟೇ ಅವನು ತುಮಕೂರಿನಲ್ಲಿ ಹೈಸ್ಕೂಲ್ ಪ್ರವೇಶವನ್ನ ಪಡೆದಿದ್ದ. ಆದ್ರಿಂದ ಸಿದ್ಧಗಂಗಾ ಮಠದಲ್ಲೇ ಉಳಿದು ನನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತೇನೆ ಅಂತ ಶ್ರೀಗಳ ಹತ್ತಿರ ಕೇಳಿಕೊಂಡ. ಆದ್ರೆ ಮಠದಲ್ಲಿದ್ದಂತ ಆದಾಯದ ಕೊರತೆಯಿಂದ ಶ್ರೀಗಳು ಒಪ್ಪಲಿಲ್ಲ. ನಂತರ ಶ್ರೀಗಳ ಕಾಲಿಗೆ ನಮಸ್ಕರಿಸಿ ಹೊರನಡೆದವರೇ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿಗಳು. ಅವರು ಅವರ ಬಾಲ್ಯದಲ್ಲಿ ಎಷ್ಟು ತುಂಟರಾಗಿದ್ರು ಅಂತ ಕೇಳಿದ್ರೆ ನೀವು ನಂಬೋಕು ಕಷ್ಟವಾಗುತ್ತೆ. ಹೌದು, ಹೊನ್ನಪ್ಪ ಮತ್ತೆ ಗಂಗಮ್ಮ ಎಂಬ ದಂಪತಿಗೆ ಜನಿಸಿದ ಹದಿಮೂರು ಜನ ಮಕ್ಕಳಲ್ಲಿ ಶಿವಕುಮಾರ ಸ್ವಾಮೀಜಿ ಅಥವಾ ಶಿವಣ್ಣ ಕೊನೆಯ ಮಗ. ಆದ್ದರಿಂದ ಶಿವಣ್ಣನ ತಾಯಿ ಗಂಗಮ್ಮನಿಗೆ ಶಿವಣ್ಣನ ಮೇಲೆ ಎಲ್ಲಿಲ್ಲದ ಪ್ರೀತಿ. ಶಿವಣ್ಣ ಅಂದ್ರೆ ಇಲ್ಲಿ ಬೇರೆ ಯಾರೂ ಅಲ್ಲ, ಶಿವಕುಮಾರ ಸ್ವಾಮೀಜಿಗಳ ನಿಜವಾದ ಹೆಸರೇ ಶಿವಣ್ಣ. ಶಿವಣ್ಣ ತಮ್ಮ ಬಾಲ್ಯದಲ್ಲಿ ತುಂಬಾ ತುಂಟರಾಗಿದ್ರಂತೆ. ಹೆಂಗಸರು ತಮ್ಮ ತಲೆ ಮೇಲೆ ಹೊತ್ತು ನಡೀತಿದ್ದಂತ ನೀರಿನ ಮಡಕೆಗಳಿಗೆ ಶಿವಣ್ಣ ಕಲ್ಲಿನಿಂದ ಹೊಡಿತಿದ್ರಂತೆ. ಬಾಲಕ ಶಿವಣ್ಣನ ಕಲ್ಲೇಟಿಗೆ ನೀರು ತುಂಬಿದ ಮಡಕೆಗಳು ಹೊಡೆದು ಹೋಗ್ತಿದ್ವು. ಇದರಿಂದ ಆ ಊರಿನ ಹೆಂಗಸರು ಶಿವಣ್ಣನ ಬಗ್ಗೆ ದೂರುಗಳ ಸರಮಾಲೆಯನ್ನೇ ತಾಯಿ ಗಂಗಮ್ಮನಿಗೆ ಹೇಳ್ತಿದ್ರಂತೆ. ಶಿವಣ್ಣ ಹೊಡೆದ ಮಡಕೆಗಳನ್ನ ತೋರಿಸಲು ಬಂದ ಹೆಂಗಸರಿಗೆ ಸಮಾಧಾನ ಪಡಿಸಿ ಹೊಸ ಮಡಕೆಗಳನ್ನ ಕೊಡೋದಿಕ್ಕೆ ಅಂತ ಮುಂಚೆಯೇ ಅವರ ಮನೆಯಲ್ಲಿ ಸಾಲು ಸಾಲು ಮಡಕೆಗಳನ್ನ ಜೋಡಿಸಿ ಇಡುತ್ತಿದ್ದರಂತೆ ಶಿವಣ್ಣನ ತಾಯಿ ಗಂಗಮ್ಮ. ಶಿವಣ್ಣ ಅವರ ಬಾಲ್ಯದಲ್ಲಿ ಹಲಸಿನ ಮರವನ್ನೇರಿ ಹಣ್ಣುಗಳನ್ನ ಕೀಳೋದು, ನೀರಿನ ತೊರೆಗಳಿಗೆ ಬಿದ್ದು ಆಟವಾಡೋದು, ಮರಗಳನ್ನ ಹತ್ತಿ ಮರಕೋತಿ ಆಟಗಳನ್ನ ಆಡೋದು ಅಂದ್ರೆ ಶಿವಣ್ಣನಿಗೆ ಪಂಚ ಪ್ರಾಣವಂತೆ. ಈ ರೀತಿ ಶಿವಣ್ಣನ ಬಾಲ್ಯ ತುಂಟಾಟಗಳಿಂದಲೇ ತುಂಬಿ ಹೋಗಿತ್ತು. ಅವರ ಮನೆಯಲ್ಲಿ ಅರವತ್ತು ರಾಸುಗಳು, ಎಂಟು ಜೊತೆ ಎತ್ತುಗಳು, ಹೀಗೆ ಅವರ ಕೊಟ್ಟಿಗೆಯ ತುಂಬ ಹಸು ಕರು ಎಮ್ಮೆಗಳಿಂದಲೇ ತುಂಬಿ ಹೋಗಿತ್ತು. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಂದ್ರೆ, ಶಿವಣ್ಣನವರು ಚಿಕ್ಕಂದಿನಿಂದಲೂ ದೇವರ ಮೇಲೆ ತುಂಬಾ ಭಕ್ತಿಯನ್ನ ಹೊಂದಿದ್ರಂತೆ. ಕೇವಲ ಐದು ವರ್ಷದ ವಯಸ್ಸಿನ ಪುಟ್ಟ ಬಾಲಕ ಶಿವಣ್ಣ ಒಮ್ಮೆ ಪೂಜೆ ಮಾಡೋದಕ್ಕೆ ಅಂತ ಕೂತ್ರೆ ಒಂದರಿಂದ ಒಂದೂವರೆ ಗಂಟೆಯವರೆಗೂ ಎದ್ದು ಬರ್ತಿರ್ಲಿಲ್ವಂತೆ. ಆಗ ತಾಯಿ ಗಂಗಮ್ಮ ಯಾಕೆ ಇಷ್ಟು ಸಮಯದವರೆಗೂ ಪೂಜೆ ಮಾಡ್ತೀಯಲ್ಲ ಅಂತ ಕೇಳಿದ್ರೆ ಶಿವಣ್ಣನ ಮೌನವೇ ಅದಕ್ಕೆ ಉತ್ತರವಾಗಿರ್ತಿತ್ತಂತೆ. ಇಷ್ಟು ದೈವಭಕ್ತಿಯನ್ನು ಹೊಂದಿದ್ದಂತ ಶಿವಕುಮಾರ ಶ್ರೀಗಳಿಗೆ ಅವರ ಬಾಲ್ಯದಲ್ಲಿ ತುಂಬಾ ನೋವುಗಳು ಕೂಡ ಕಾಡಿದ್ದುಂಟು. ಹೌದು, ಶಿವಣ್ಣನ ಇಬ್ಬರೂ ಅಣ್ಣಂದಿರು ಮಹಾಮಾರಿ ಪ್ಲೇಗ್ ಕಾಯಿಲೆಯಿಂದ ಒಂದೇ ದಿನ ಸಾವನ್ನಪ್ಪಿದ್ರು. ಇಷ್ಟೆಲ್ಲ ನೋವುಗಳಲ್ಲಿ ಬೆಳೆಯುತ್ತಿದ್ದ ಶಿವಣ್ಣ ಓದಿನ ಕಡೆಗೆ ಗಮನ ಹರಿಸಿ ಸಿದ್ಧಗಂಗಾ ಮಠಕ್ಕೆ ಪ್ರವೇಶ ಕೇಳೋಕೆ ಅಂತ ಬಂದಾಗ ಅಲ್ಲಿಯೂ ಪ್ರವೇಶ ದೊರೆಯದೆ ತುಮಕೂರಿನಲ್ಲಿ ಒಂದು ಬಾಡಿಗೆ ಮನೆ ಮಾಡಿಕೊಂಡು ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ರು. ಈ ವಿಷಯ ತಿಳಿದಾಗ ಉದ್ದಾನ ಶ್ರೀಗಳು ಮತ್ತೊಮ್ಮೆ ಶಿವಣ್ಣನನ್ನ ಮಠಕ್ಕೆ ಕರೆಸಿ ಸಿದ್ಧಗಂಗಾ ಮಠದಲ್ಲೇ ಇರೋಕೆ ಪ್ರವೇಶ ಕೊಡ್ತಾರೆ. ಹೀಗೆ ಸಿದ್ಧಗಂಗಾ ಮಠದಲ್ಲೇ ಇದ್ದು ಹೈಸ್ಕೂಲ್ ವಿದ್ಯಾಭ್ಯಾಸವನ್ನ ಮುಗಿಸಿ ಪದವಿಯನ್ನ ಓದೋದಕ್ಕೆ ಅಂತ ತುಮಕೂರಿನಿಂದ ಬೆಂಗಳೂರಿಗೆ ಹೋಗ್ತಾರೆ. ಆದ್ರೆ ಮೂರು ವರ್ಷಗಳ ನಂತರ ಇದ್ದಕ್ಕಿದ್ದಂತೆ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಾಗಿದ್ದಂತ ಮರುಳಾರಾಧ್ಯ ಸ್ವಾಮಿಗಳು ವಿಧಿವಶರಾಗ್ತಾರೆ. ಈ ವಿಷಯ ಬೆಂಗಳೂರಿನಲ್ಲಿ ಓದುತ್ತಿದ್ದ ಶಿವಣ್ಣನಿಗೂ ಸಹ ತಿಳಿಯುತ್ತೆ. ನಂತರ ಬೆಂಗಳೂರಿನಿಂದ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಮರುಳಾರಾಧ್ಯ ಸ್ವಾಮಿಗಳ ಅಗಲಿಕೆಯ ನೋವಲ್ಲೂ ಅವರ ಅಂತ್ಯ ಸಂಸ್ಕಾರವನ್ನ ಮಾಡಿ ಮುಗಿಸ್ತಾರೆ. ಇದರಿಂದ ಸಿದ್ಧಗಂಗಾ ಮಠಕ್ಕೆ ಮುಂದಿನ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇತ್ತ ಕಡೆಗೆ ಮಠಾಧ್ಯಕ್ಷರಾಗಿದ್ದಂಥ ಉದ್ದಾನ ಶ್ರೀಗಳಿಗೂ ತನ್ನ ನಂತರ ಮಠವನ್ನ ಮುನ್ನಡೆಸೋರು ಯಾರು ಅನ್ನೋ ಚಿಂತೆ ಕಾಡೋಕೆ ಶುರುವಾಯಿತು. ಇದರಿಂದ ಬೆಟ್ಟವನ್ನೇರಿ ಒಂದು ಗುಹೆಯಲ್ಲಿ ಚಿಂತಿಸುತ್ತಲೇ ಕುಳಿತು ಬಿಟ್ಟರು. ಈ ಚಿಂತೆಯಲ್ಲೇ ಇಡೀ ಸಿದ್ಧಗಂಗಾ ಮಠ ಮುಳುಗಿ ಹೋಗಿತ್ತು. ಆಗ ಬೆಟ್ಟದಲ್ಲಿ ಕುಳಿತಿದ್ದಂಥ ಉದ್ದಾನ ಶ್ರೀಗಳು ಒಮ್ಮೆಲೆ ಕೆಳಗೆ ಬಂದು ಶಿವಣ್ಣನವರ ಮುಂದೆ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು, ಈ ಮಠದ ಉತ್ತರಾಧಿಕಾರಿ ನೀನೇ, ಒಪ್ಪಿಕೋ ಎಂದು, ಸನ್ಯಾಸತ್ವವನ್ನ ಸ್ವೀಕರಿಸು ಎಂದು ಹೇಳಿಯೇ ಬಿಟ್ಟರು. ಶ್ರೀಗಳ ಮಾತನ್ನ ತಿರಸ್ಕರಿಸದೆ ಶಿವಣ್ಣ ಹಿಂದೂ ಮುಂದೂ ಯೋಚಿಸದೆ ಒಪ್ಪಿಕೊಂಡರು. ನಂತರ ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ತರಂದು ಸನ್ಯಾಸತ್ವವನ್ನ ಸ್ವೀಕರಿಸ್ತಾರೆ. ನಂತರ ಅವರ ಹೆಸರನ್ನ ಶಿವಕುಮಾರ ಸ್ವಾಮೀಜಿಗಳು ಅಂತ ಬದಲಾಯಿಸಲಾಗುತ್ತೆ. ಆ ಸಮಯದಲ್ಲೂ ಕೂಡ ಸಿದ್ಧಗಂಗಾ ಮಠದಲ್ಲಿ ಹಣದ ಕೊರತೆ ತುಂಬಾ ಇರುತ್ತೆ. ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಆಹಾರವನ್ನ ನೀಡೋಕೆ ತುಂಬಾ ಕಷ್ಟವಾಗ್ತಿತ್ತು. ಆದ್ರೂ ಅನ್ನದಾಸೋಹವನ್ನ ನಿಲ್ಲಿಸಬಾರ್ದು ಅಂತ ಹೇಗೋ ಇದ್ದುದರಲ್ಲೇ ಮಠವನ್ನ ನಡೆಸ್ಕೊಂಡು ಹೋಗ್ತಿದ್ರು. ಒಂದು ದಿನ ವಿಚಿತ್ರವಾದಂತ ಘಟನೆ ನಡೀತು. ಚೇಳೂರಿನಲ್ಲಿ ಬಡ್ಡಿ ವ್ಯವಹಾರ ಮಾಡುತ್ತಿದ್ದ ತುಂಬಾ ಜಿಪುಣನಾಗಿದ್ದ ಚಿಕ್ಕಣ್ಣ ಎಂಬ ವ್ಯಕ್ತಿ ಏಳು ನೂರು ರೂಪಾಯಿಗಳ ನೋಟಿನ ಕಂತೆಯನ್ನು ತಂದು ಉದ್ದಾನ ಯತಿಗಳ ಮುಂದಿಡ್ತಾರೆ. ಆ ನೋಟುಗಳು ಸ್ವಲ್ಪ ಗೆದ್ದಲು ತಿಂದಿತ್ತು. ಹೊಸ ಸ್ವಾಮಿಗಳು ಇದನ್ನ ಬದಲಾಯಿಸಿ ಕೊಡುತ್ತಾರಂತೆ ಎಂಬ ವಿಷಯ ತಿಳಿದು ಬಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಉದ್ದಾನ ಶ್ರೀಗಳು ಶಿವಕುಮಾರ ಶ್ರೀಗಳನ್ನ ಕರೆದು ಆ ನೋಟುಗಳನ್ನ ಬ್ಯಾಂಕಿನಲ್ಲಿ ಹೋಗಿ ಬದಲಾಯಿಸಿಕೊಂಡು ಬನ್ನಿ ಅಂತ ಹೇಳ್ತಾರೆ. ನಂತರ ಮತ್ತೊಂದು ದಿನ ಬಂದು ಚಿಕ್ಕಣ್ಣ ಉದ್ದಾನ ಶ್ರೀಗಳ ಮುಂದೆ ನಿಂತನು. ಆಗ ಉದ್ದಾನ ಶ್ರೀಗಳು ಬದಲಾಯಿಸಿಕೊಂಡು ಬಂದಿದ್ದ ಆ ನೋಟುಗಳನ್ನ ಕೊಡಲು ಹೋದಾಗ ಚಿಕ್ಕಣ್ಣ ಆ ನೋಟುಗಳನ್ನ ಮುಟ್ಟಲಿಲ್ಲ. ಆ ಹಣವನ್ನ ಮಠದ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳಿ ಎಂದು ಹೇಳಿ ಹೊರಟೋಗ್ತಾರೆ. ಆ ಹಣ ಅಂದಿನ ಕಾಲಕ್ಕೆ ಅತಿ ದೊಡ್ಡ ಮೊತ್ತವಾಗಿತ್ತು. ಹೀಗೆ ದಿನ ಕಳೆಯುತ್ತಾ ಒಂದು ದಿನ ಉದ್ದಾನ ಶ್ರೀಗಳು ವಿಧಿವಶರಾಗಿ ಶಿವಕುಮಾರ ಸ್ವಾಮೀಜಿಗಳೇ ಮಠಾಧ್ಯಕ್ಷರಾಗ್ತಾರೆ. ಹೀಗೆ ಮುಂದೊಂದು ದಿನ ಆ ವ್ಯಕ್ತಿ ಚಿಕ್ಕಣ್ಣ ಮತ್ತೆ ಬರ್ತಾನೆ. ಅವರು ಬರುವಾಗ ಒಂದು ಭತ್ತದ ಚೀಲವನ್ನ ತೆಗೆದುಕೊಂಡು ಬಂದಿದ್ರು. ಅದರೊಳಗೆ ನಾಲ್ಕು ಸಾವಿರದಷ್ಟು ಹಣವಿತ್ತು. ಆ ಹಣವೇ ಆ ದಿನಗಳಲ್ಲಿ ಸಿದ್ಧಗಂಗೆಯ ಅಭಿವೃದ್ಧಿಗೆ ಕಾರಣವಾಯಿತು. ತದನಂತರವೂ ಕೂಡ ಸಿದ್ಧಗಂಗಾ ಮಠಕ್ಕೆ ಹಣದ ಅವಶ್ಯಕತೆ ತುಂಬಾ ಇತ್ತು. ಯಾಕಂದ್ರೆ ಮಠದಲ್ಲಿ ಹೆಚ್ಚಾಗುತ್ತಿದ್ದ ಬಡ ಮಕ್ಕಳಿಗೆ ಉಚಿತವಾಗಿ ಆಹಾರವನ್ನ ನೀಡೋದು ತುಂಬಾ ಕಷ್ಟವಾಗ್ತಿತ್ತು. ಆಗ ಈ ಸಮಸ್ಯೆಯನ್ನ ಅರಿತಂತ ಶಿವಕುಮಾರ ಶ್ರೀಗಳು ಊರೂರು ಸುತ್ತಿ ಪ್ರತಿಯೊಂದು ಮನೆಗಳಿಗೂ ಹೋಗಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರಿಗೆ ಉಚಿತವಾಗಿ ಆಹಾರವನ್ನ ನೀಡಲು ಸಹಾಯ ಮಾಡಿ ಅಂತ ಒಂದೊಂದೇ ಮನೆಗಳಿಗೂ ಹೋಗಿ ಭಿಕ್ಷೆಗಳನ್ನ ಬೇಡಿ ಮಕ್ಕಳ ಹಸಿವನ್ನ ನೀಗಿಸಿ ಅವರ ವಿದ್ಯಾಭ್ಯಾಸವನ್ನು ಸಹ ಮುನ್ನಡೆಸ್ತಾರೆ. ಹೀಗೆ ದಿನೇ ದಿನೇ ಸಿದ್ಧಗಂಗಾ ಮಠ ಎಲ್ಲ ಕಡೆಗಳಲ್ಲೂ ಹೆಸರುವಾಸಿಯಾಗುತ್ತಾ ಪ್ರಖ್ಯಾತಿಯನ್ನ ಪಡೆಯುತ್ತಾ ಹೋಯಿತು. ಇದರಿಂದ ಸಾಕಷ್ಟು ಜನ ದಾನಿಗಳು, ಭಕ್ತಾದಿಗಳು ಸಿದ್ಧಗಂಗಾ ಮಠಕ್ಕೆ ಹಣದ ಸಹಾಯವನ್ನ ಮಾಡುತ್ತಾ ಇಂದು ಸಿದ್ಧಗಂಗಾ ಮಠ ಬರೋಬ್ಬರಿ ಒಂಬತ್ತು ಸಾವಿರಕ್ಕಿಂತಲೂ ಅಧಿಕ ಬಡ ಮಕ್ಕಳಿಗೆ ಊಟ, ವಿದ್ಯಾಭ್ಯಾಸ, ವಸತಿಯನ್ನ ನೀಡಿ ಸಾಕುತ್ತಿದೆ. ಐವತ್ಮೂರು ಮಕ್ಕಳಿಂದ ಶುರುವಾದಂಥ ಸಿದ್ಧಗಂಗಾ ಮಠ ಇಂದು ಒಂಬತ್ತು ಸಾವಿರಕ್ಕಿಂತಲೂ ಅಧಿಕ ಮಕ್ಕಳನ್ನ ಸಾಕುವುದಕ್ಕೆ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳ ಪರಿಶ್ರಮವೇ ಕಾರಣ. ಶಿವಕುಮಾರ ಸ್ವಾಮಿಗಳ ಈ ನಿಸ್ವಾರ್ಥ ಸೇವೆಗೆ ಜನರು ಅವರನ್ನ ನಡೆದಾಡುವ ದೇವರು ಅಂತ ಕರೆದ್ರು. ಆದ್ರೆ ಆ ದೇವರು ದೈಹಿಕವಾಗಿ ಇಂದು ನಮ್ಮೊಂದಿಗಿಲ್ಲ ಅನ್ನೋದೇ ಬೇಜಾರಿನ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನ ಮಾತ್ರ. Anyway, thank you for watching.